ಕರ್ನಾಟಕ ಅದ್ಯಾಕೋ ಬರ್ಬರುತ್ತಾ ಉತ್ತರ ಪ್ರದೇಶ ಬಿಹಾರವಾಗ್ತಾ ಇದೆಯಾ ಎಂಬ ಅನುಮಾನ ಮೂಡಿದೆ. ದಿನ ಬೆಳಗಾದ್ರೆ ದರೋಡೆ, ಕಳ್ಳತನ, ಹಲ್ಲೆ ಪ್ರಕರಣಗಳು ವರದಿಯಾಗ್ತಾ ಇವೆ. ಇದೀಗ ವ್ಯಕ್ತಿಯೋರ್ವ ಸಾವನ್ನಪ್ಪಿದ್ದಕ್ಕೆ ನೀನೇ ಕಾರಣ ಅಂತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ.
ಅನುಮಾನಾಸ್ಪದವಾಗಿ ವ್ಯಕ್ತಿ ಸಾವು, ಮಹಿಳೆಗೆ ಥಳಿತ. ನೀನೇ ಸಾವಿಗೆ ಕಾರಣ ಅಂತ ಮರಕ್ಕೆ ಕಟ್ಟಿ ಹಲ್ಲೆ. ಹಲ್ಲೆ ನಡೆಸಿದ ನಾಲ್ವರು ಆರೋಪಿಗಳ ವಿರುದ್ಧ ಎಫ್ಐಆರ್. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿ ಅತ್ಯಂತ ಅಮಾನುಷ ಘಟನೆಯೊಂದು ನಡೆದೋಗಿದೆ. ರಂಗಪ್ಪ ಎಂಬ ನಲವತ್ತೈದು ವರ್ಷದ ವ್ಯಕ್ತಿ ಕಳೆದ ಇಪ್ಪತ್ತು ದಿನಗಳ ಹಿಂದೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದ. ರಂಗಪ್ಪನ ಸಾವಿಗೆ ಅದೇ ಗ್ರಾಮದ ಓರ್ವ ಮಹಿಳೆಯೇ ಕಾರಣ ಅಂತ ಶಂಕಿಸಿ ನಿನ್ನೆ ಸಂಜೆ ಮನೆಯಲ್ಲಿದ್ದ ಮಹಿಳೆಯನ್ನ ಎಳೆದು ತಂದು ಸಾರ್ವಜನಿಕವಾಗಿ ಮರಕ್ಕೆ ಕಟ್ಟಿ ಮನ ಬಂದಂತೆ ಥಳಿಸಲಾಗಿದೆ. ಈ ವೇಳೆ ನೆರೆದಿದ್ದ ನೂರಾರು ಜನ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ನಿಂತಿದ್ದಲ್ಲದೆ ಘಟನೆಯನ್ನ ತಮ್ಮ ಮೊಬೈಲಲ್ಲಿ ಸೆರೆ ಹಿಡಿದಿದ್ದಾರೆ. ಇದೀಗ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಥಳಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ಫೋನ್ ಸ್ವಿಚ್ ಆಫ್ ಬಂತಲ್ಲ, ಯಾಕ ಹಚ್ಚವಲ್ಲ ಅಂದ್ಗೇಸಿ ಮತ್ತೆ ನಾನು ಅಲ್ಲಿ ಹೋಟ್ಲ್ ಕ ಗೃಹಲಕ್ಷ್ಮಿ ರೊಕ್ಕ ಬಿದ್ದವಂತ ನೋಡ್ಕೊಂಬಂದ್ರೈತಿ, ಅಲ್ಲಿ ಕುಂತಿರ್ತಾನಂತ ಹೋದೆ ರೀ. ಹೋಗೋಣ ಅಲ್ಲಿನೂ ಇದ್ದಿಲ್ಲ ರೀ. ಅಲ್ಲಿ ಮಂದಿ ಅನ್ನೋದು ಹೋಟೆಲ್ದಾಗ ಅನ್ನೋದು ಕೇಳಿಗೇಸಿ ನಾನು ಮತ್ತೆ ಶಾಕಾಗಿ ಅಲ್ಲಿ ಒಡೆ ಹೋದೆ ರೀ. ಒಡೆ ಹೋಗೋಣ ಬಿದ್ದಿದ್ದೆ ರೀ. ಬಿದ್ದಳನ ನನ್ನ ಫೋನ್ ಇದ್ರೆ ತೊಗೊಂಡ್ಗೇಸಿ ನನ್ನ ನಂಬರ್ ಕಂಡು ಹಿಡಿತಾರ, ನಾ ಒಡೆ ಬಂದೆ ರೀ. ಒಡೆ ಬಂದ್ಗಳೇ ಹ್ಞೂ ನಾನೇ ಒಗದ್ರಿ ಫೋನ್. ಹ್ಞೂ ಅವ್ರ ಫೋನ್ ನಾನೇ ಒಗ್ದೆ ರೀ. ಹ್ಞೂ ಅಲ್ಲಿ ಬಾಯಿ ಹತ್ರ ಒಗ್ದೆ ರೀ, ಬಾಯಿ ಒಳಗೆ.
ದೇವದುರ್ಗ ತಾಲೂಕಿನ ಜಾಲಹಳ್ಳಿಯ ರಂಗಪ್ಪನಿಗೆ ಅದೇ ಗ್ರಾಮದ ದಂಡಮ್ಮ ಎಂಬ ಮಹಿಳೆ ಜೊತೆಗೆ ಅನೈತಿಕ ಸಂಬಂಧ ಇತ್ತಂತೆ. ಇಬ್ಬರು ಒಟ್ಟಿಗೆ ಇದ್ದಾಗ ರಂಗಪ್ಪನಿಗೆ ಮೂರ್ಛೆ ರೋಗ ಬಂದಿದೆ. ಆಗ ನೀನು ಮನೆಗೆ ಹೋಗು ಅಂತ ರಂಗಪ್ಪ ದಂಡಮ್ಮನಿಗೆ ತಿಳಿಸಿದ್ದ. ಇದಾದ ಬಳಿಕ ರಂಗಪ್ಪ ಅಲ್ಲೇ ಸಾವನ್ನಪ್ಪಿದ್ದಾನೆ. ಈ ಸುದ್ದಿ ಮಾರನೇ ದಿನ ಬೆಳಗ್ಗೆ ದಂಡಮ್ಮಳ ಗಮನಕ್ಕೆ ಬಂದಿದೆ. ಸ್ಥಳಕ್ಕೆ ಹೋಗಿ ನೋಡಿದ ದಂಡಮ್ಮ ರಂಗಪ್ಪನಿಗೆ ಕೊನೆಗೆ ಕರೆ ಮಾಡಿದ್ದೇ ನಾನು, ಎಲ್ಲಿ ಈ ವಿಷಯ ಬಹಿರಂಗವಾಗಿ ತನ್ನ ಮೇಲೆ ಬರುತ್ತೆ ಅಂತ ರಂಗಪ್ಪನ ಮೊಬೈಲ್ ಫೋನನ್ನ ತಗೊಂಡು ಬಾವಿಯೊಂದರಲ್ಲಿ ಎಸ್ತೋಗಿತ್ತು. ಈ ವಿಷಯ ತಿಳಿದ ರಂಗಪ್ಪನ ಕುಟುಂಬಸ್ಥರು ಮಹಿಳೆಯನ್ನ ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ.
ನಮ್ದವ್ರು ಒಬ್ಬತ್ ಬಸಣ್ಣ, ಒಬ್ಬತ್ ಹನುಮಂತರಿ, ಇನ್ನೊಬ್ಬತ್ನ ಹೆಸ್ರು ಗೊತ್ತಿಲ್ಲ ರೀ. ಅವ್ರ ಹೆಣ್ಮಕ್ಳಂತ್ರು ಎಲ್ಲ ಎಳೆದಾಡಿ, ಸೀರೆ ಎಳೆದಾಡಿ, ಕುಬ್ಸ ಎಳೆದಾಡಿ, ಕೂದಲು ಎಳೆದಾಡಿ ಹೊಡೆದಾರ್ರಿ. ಯಾರು ಒಬ್ಬರು ಬಂದಿಲ್ರಿ. ಇಲ್ಲಿತ್ತ ನಮ್ಮ ಮನ್ಲಿತ್ತ ಎಳ್ಕೊಂಡು ಹೋಗ್ಯಾರ್ರಿ ಅವರು. ಕರ್ಕೊಂಡು ಹೋಗಿ ಹುಣ್ಚಿ ಬಿಡಕ್ಕೆ ಹಗ್ಗ ತೊಗೊಂಡು ಕಟ್ಟಿ ಹಾಕಿ ಹೊಡೆದಾರ್ರಿ. ನನ್ನ ಹೊಡೆದಾರ. ಯಾವನ್ ಬರ್ತಾನೆ ಬರ್ಲಿ, ಯಾವ ಪೊಲೀಸ್ ತನನ್ ಬಂದು ಯಾವನ್ ಬರ್ತಾನೆ ಬರ್ಲಿ ಅಂದ್ಗೇಸಿ ಹೊಡೆದಾರ್ರಿ. ಹೊಡ್ಯಾಣ ಸ ಲಾಸ್ಟ್ ಪೊಲೀಸರು ಬಂದ ಮ್ಯಾಕನ ಅವ್ರಿಗೂ ಬಿಡವಲ್ರಿ, ಪೊಲೀಸ್ ಇದ್ರೂ ಹೊಡೆದಾರ್ರಿ.
ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಮಹಿಳಾ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಇನ್ನು ಈ ಕುರಿತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ.
ಕಟ್ಟಿ ಥಳಿಸಿದ್ದಾರೆ ಸರ್. ಸಾರ್ವಜನಿಕವಾಗಿ ಮಹಿಳೆಯನ್ನ ಮರಕ್ಕಟ್ಟಿ ಥಳಿಸಿದ್ದಾರೆ ದೇವದುರ್ಗದಲ್ಲಿ.
ಅದು ನನ್ನ ಗಮನಕ್ಕೆ ಬಂದಿಲ್ಲ, ಬಟ್ ಪೊಲೀಸ್ನವರು ಅಲ್ಲಿ ಕ್ರಮ ತಗೊಳಕ್ಕೆ ಹೇಳ್ತೀವಿ. ಅವೇ ಹೇಳೋ ಅಗತ್ಯ ಇಲ್ಲ, ಅವ್ರು ಮಾಡ್ತಾರೆ. ಒಂದು ವೇಳೆ ಮಾಡಿಲ್ಲ ಅಂತಂದರೆ ಯಾಕೆ ಮಾಡಿಲ್ಲ ಅಂತ ಕೇಳ್ತೀವಿ.
ಮಹಿಳೆಯ ಮೇಲೆ ಹಲ್ಲೆ ನಡೆಸ್ತಾ ಇರುವ ಮಾಹಿತಿ ದೊರೆತ ತಕ್ಷಣ ಜಾಲಹಳ್ಳಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ತೆರಳಿ ಮಹಿಳೆಯ ರಕ್ಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹಲ್ಲೆ ನಡೆಸಿದ ಮೃತನ ಸಂಬಂಧಿಕರಾದ ಬಸವರಾಜ್ ನಾಯಕ, ಯಂಕಮ್ಮ, ದುರ್ಗಮ್ಮ ಮತ್ತು ರೇಣುಕಾ ಸೇರಿ ಹಲ್ಲೆ ಮಾಡಿದವರ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡು ಪರಾರಿಯಾಗಿರೋ ಆರೋಪಿಗಳ ಹುಡುಕಾಟಕ್ಕೆ ಜಾಲ ಬೀಸಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಅಬ್ದುಲ್ ಖಾದರ್ ಜೊತೆ ನೀಲಕಂಠ, ಪವರ್ ಟಿವಿ, ರಾಯಚೂರು.